ಅಖಿಲ ಕರ್ನಾಟಕ ಕಾಡುಗೊಲ್ಲರ ಸಂಘದ ಅಧ್ಯಕ್ಷರು ಹಾಗೂ ಕಾಡುಗೊಲ್ಲ ಸಮಾಜದ ಹೋರಾಟಗಾರರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಒಬಿಸಿ ರಾಜ್ಯ ಉಪಾಧ್ಯಕ್ಷರಾದ ಮಹೇಶ್ ಎಂ ಹಾರೋಗೆರೆ ಅವರ ನಲವತ್ತೆರಡನೇ ಹುಟ್ಟುಹಬ್ಬವನ್ನು ಶನಿವಾರ ಶಿರಾ ತಾಲೂಕಿನ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಸಲ್ಲಿಸುವ ಮೂಲಕ ಅಭಿಮಾನಿಗಳು ಆಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಹುಟ್ಟುಹಬ್ಬ ಆಚರಣೆ ನೆರವೇರಿಸಿಕೊಂಡ ಕಾಂಗ್ರೆಸ್ ಮುಖಂಡ ಹಾರೋಗೆರೆ ಮಹೇಶ್ ರವರು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದರು. ಬಳಿಕ ಗಾಣದ ಹುಣಸೆ ಬಳಿ ಇರುವ ಆಶ್ರಯ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿರುವಂತಹ ನೂರಾರು ನಿರಾಶ್ರಿತರ ಯೋಗಕ್ಷೇಮ ವಿಚಾರಿಸಿ ಅವರಿಗೆ ಆಹಾರ ದವಸ ಧಾನ್ಯಗಳನ್ನು ವಿತರಣೆ ಮಾಡಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ನೆರವೇರಿಸಿಕೊಂಡರು. ನಿರಾಶ್ರಿತರ ಆಶ್ರಮಕ್ಕೆ ಅನೇಕ ಸೌಲಭ್ಯ ಒದಗಿಸುವ ಬಗ್ಗೆ ಚರ್ಚಿಸಿದರು. ನಂತರ ತಾವರೆಕೆರೆ ಸಮೀಪ ಮೊಸರುಕುಂಟೆ ಗ್ರಾಮದಲ್ಲಿ ಅವರ ಅಭಿಮಾನಿಗಳು ಹಮ್ಮಿಕೊಂಡಿದ್ದ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಂ ಟಿ ರಂಗನಾಥ್ ಗೌಡ್ರು, ಆರ್ ಜಿ ಶಿವಕುಮಾರ್, ನರಸಿಂಹಮೂರ್ತಿ, ಗಿರೀಶ್, ಶಶಿ, ವಿಶ್ವನಾಥ್, ರಂಗನಾಥ್, ತಿಮ್ಮರಾಜು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸರಿಗ ಆರೋಗ್ಯ ಇರ್ಬೋದು, ಆದರೆ ಹುಟ್ಟಿ ಬೆಳೆದಿದ್ದೆಲ್ಲ ಮೊಸರುಕುಂಟೆ ತಾವರೆಕೆರೆ ಎಲ್ಲ. ಅಲ್ಲಿ ಆರೋಗ್ಯರಲ್ಲೂ ಇಷ್ಟು ಅಭಿಮಾನಿಗಳಿದ್ದಾರೆ ಇಲ್ವೋ ಗೊತ್ತಿಲ್ಲ ಅವರಿಗೆ. ಅಲ್ಲಿ ಅವನ್ನ ನಾವು ಕಣ್ಮುಂದೆ ಬೆಳೆದಿದ್ದ ಹುಡುಗ ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ತಾಡಿದ್ದಾರೆ. ಅವ್ರಿಗೆ ನಲವತ್ತೆರಡನೇ ವರ್ಷದ ಹುಟ್ಟದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ, ಅವರು ರಾಜಕೀಯದಲ್ಲಿ ಇನ್ನೂ ಉತ್ತುಂಗ ಸ್ಥಿತಿಗೆ ಹೋಗಲಿ, ನಮ್ಮ ಕಣ್ಣು ಕಣ್ಮುಂದೆನೇ ಒಳ್ಳೆ ಸ್ಥಾನದಲ್ಲಿ ಕಾಣಬೇಕು ಎಂಬುದೇ ನಮ್ಮ ಆಸೆ. ಇದು ಬಂಡಿ ರಂಗನಾಥ ಸ್ವಾಮಿ ಈಡೇರಿಸ್ತಾನೆ ಅಂತ ನಾನು ಧೈರ್ಯವಾಗಿ ಹೇಳ್ತಾ ನಾನು ಎರಡು ಮಾತು.
ಯಾದವ್, ಗ್ರಾಮ ಪಂಚಾಯತ್ ಸದಸ್ಯರು, ತಾವರೆಕೆರೆ. ಹಾರೋಗೆರೆ ಮಹೇಶ್ ಅಣ್ಣ ಅವ್ರಿಗೆ ನಲವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯಗಳು. ಕೆ ಪಿ ಸಿ ಸಿ ರಾಜ್ಯ ಹಿಂದುಳಿದ ವರ್ಗದ ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ರಾಜ್ಯ ಮಟ್ಟದಲ್ಲಿ ಬೆಳೀಲಿ. ಕಾಡುಗೊಲ್ಲ ನಿಗಮ ಮಂಡಳಿಗೆ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅವ್ರಿಗೆ ಶುಭವನ್ನು ಹಾರೈಸ್ತೀನಿ.
ಅವ್ರಿಗೆ ನಲವತ್ತೆರಡನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ನಮ್ಮ ಕಾಡುಗೊಲ್ಲ ಜನಾಂಗದ ಯುವ ಮುಖಂಡರಾದಂಥ ಹಾರೋಗೆರೆ ಮಹೇಶಣ್ಣನವ್ರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟು ನಮ್ಮೆಲ್ಲರಿಗೂ ಒಂದು ಇದು ಮಾಡಬೇಕಂತ ತಮ್ಮಲ್ಲಿ ಬಂಡಿರಂಗನಾಥ ಸ್ವಾಮಿಯಲ್ಲಿ ನಾವು ಬೇಡ್ಕೊಳ್ತೇವೆ.
ಪ್ರಪ್ರಥಮವಾಗಿ ನಾಡಿನ ಸಮಸ್ತ ಜನತೆಗೆ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ನನ್ನ ಹುಟ್ಟಿದ ಹಬ್ಬದ ದಿನವಾಗಿದ್ದು, ಸ್ವಾಮಿ ಬಂಡಿ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ಒಂದು ಪೂಜೆಯನ್ನು ಸಲ್ಲಿಸಿ ಹಿರಿಯರಾದಂಥ ನಮ್ಮ ಎಂ ಟಿ ರಂಗನಾಥ್ ಗೌಡ್ರ ಅವರ ಒಂದು ಆಶೀರ್ವಾದ ಪಡೆದು ನನ್ನ ಅಣ್ಣನ ಸಮಾನರು ಮತ್ತು ನನಗೆ ಸದಾ ಮಾರ್ಗದರ್ಶನವನ್ನು ನೀಡ್ತಾ ನನಗೆ ಸದಾ ಯಾವ ರೀತಿ ನಾನು ಇರಬೇಕು ಅಂತೇಳಿ ಸದಾ ನನ್ನನ್ನು ಒಂದು ಹೆಡ್ಮೇಸ್ಟರ್ ಥರ ಪಾಠ ಮಾಡ್ತಕ್ಕಂಥ ನಮ್ಮ ಮಾಜಿ ಚೇರ್ಮನ್ ಆದಂಥ ಎಂ ಬಿ ಶಿವಣ್ಣ ಸಹ ಇವತ್ತು ಈ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನನಗೆ ಶುಭವನ್ನು ಹಾರೈಸಿದ್ದಾರೆ. ನಮ್ಮ ಹಿರಿಯರು ಹೇಳಿದಾಗೆ ಖಂಡಿತವಾಗಿ ನಾನು ಅವ್ರ ಕಣ್ಮುಂದೆ ಬೆಳೆದ ಹುಡುಗ. ನಾನು ಎಂತಹ ಸಂದರ್ಭದಲ್ಲೂ ಸಹ ಎಷ್ಟೇ ಎಲ್ಲೇ ಈಗ ಆಗಲೇ ಹೇಳಿದ್ರು ರಾಜ್ಯ ಮಟ್ಟದಲ್ಲಿ ಖಂಡಿತವಾಗಿಲ್ಲ, ನಾನು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನಾನು ನಿಮ್ಮ ಮನೆಯ ಮಗ ಹುಡುಗ. ನಾನು ಇವತ್ತು ಹೇಗಿರ್ತೀನೋ ನಾನು ಕೊನೆ ಉಸಿರಿರೋವರೆಗೂ ಸಹ ನಾನು ಅದೇ ನಿಟ್ಟಿನಲ್ಲಿ ಜನಗಳ ಕೆಲಸ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನ ನನ್ನ ಕೊನೆ ಉಸಿರಿರೋವರೆಗೂ ಉಳಿಸ್ಕೊಳ್ತೀನಿ. ಮತ್ತು ಒಂದು ಬಂಡಿ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ನಾವು ಕೇಳೋದಿಷ್ಟೇ, ಭಗವಂತ ನನಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ಒಳ್ಳೆಯ ಹೆಚ್ಚಿನ ಒಂದು ಅವಕಾಶ, ಒಂದು ಶಕ್ತಿಯನ್ನು ಕೊಟ್ಟರೆ ಖಂಡಿತವಾಗಿ ಎಲ್ಲರ ಒಂದು
Birthday to you. Happy birthday to you. Happy birthday to you, Maheshanna. Happy birthday to you. ಚಪ್ಪಾಳೆ ಹೊಡೀರಿ.
ಮಾತಾಡೋ ಸಿಗ್ನಲ್ ಕೊಡು, ಮಾತಾಡ್ಬೇಕು. ಓಕೆ.
ನಾನು ಮಾತಾಡ್ಲಣ್ಣ?
Happy birthday to you Mahesh. ದೇವರ ಆಯುರ ಆರೋಗ್ಯ ಐಶ್ವರ್ಯ ಅಧಿಕಾರ ಎಲ್ಲ ಕೊಡಲಿ.
ಎಂಬತ್ತು ಜನದ್ದು ಅಪ್ಪಾಜಿ.
ಹಾಂ, ತಿನ್ನಿಸ್ ಮಹೇಶ್ ಮಕ್ಕಳು. ಹಾಂ, ಓಕೆ ಓಕೆ, ನೆಕ್ಸ್ಟು. ಹಾಂ. ಹಾಂ.